ಇಲ್ಲಿ kuto dhanam ಅನ್ನುವ ಮೂಲಕ ಅರ್ಥ ಅನ್ನುವುದಕ್ಕೆ ಹಣ ಅನ್ನುವ ಆಶಯವೇ ಇದೆ. ಹಾಗಂತ 24 ಗಂಟೆಗಳ ಕಾಲವನ್ನು Chennudi. ಅರ್ಥದ ಮೊದಲ ಅರ್ಥವೇ ಅರ್ಥ. ಕಣ ಕಣವ ಬಿಡದೆ ಚಣ ಚಣವು ಗಳಿಸು ನೀ ಸಿರಿ ತಿಳಿವುಗಳನ್ನು. ಕಣ ಕಣವ ಬಿಡದೆ ಚಣ ಚಣವು ಗಳಿಸು ನೀ ಸಿರಿ ತಿಳಿವುಗಳನ್ನು. ಬಿಡಲು ಕಣವೊಂದ ಸಿರಿಯಂತು ಕಳೆಯ ಚಣವೊಂದ ಕಲಿವೆಂತು. ಬಿಡಲು ಕಣವೊಂದ ಸಿರಿಯಂತು ಕಳೆಯ ಚಣವೊಂದ ಕಲಿವೆಂತು. ಸಂಸ್ಕೃತ ಮೂಲ ಸಮಯೋಚಿತ ಪದ್ಯಮಾಲಿಕೆಯಲ್ಲಿ ಕಕಾರದ ಅಡಿಯಲ್ಲಿ ಬರುವ 30ನೆಯ ಶ್ಲೋಕ. ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇತ್. ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇತ್. ಕ್ಷಣತ್ಯಾಗೇ ಕುತೋ ವಿದ್ಯಾ ಕಣತ್ಯಾಗೇ kuto dhanam. ಒಂದೊಂದು ಕ್ಷಣವೂ ಶ್ರಮಿಸುತ್ತಾ ಒಂದೊಂದು ಚೂರೂ ಬಿಡದೆ ಕಲಿಕೆ ಮತ್ತು ಸಂಪತ್ತುಗಳನ್ನು ಗಳಿಸಬೇಕು. ಅದನ್ನೇ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು, ತೆನೆ ತೆನೆ ಕೂಡಿದರೆ ರಾಶಿ ಅಂತ ಕನ್ನಡದ ಗಾದೆಗಳು ಹೇಳ್ತವೆ. ಸಮಯ, ಕಾಲ ಅಂದರೆ ಕಳೆದು ಹೋಗೋದು ಅಂತಲೇ ಅರ್ಥ. ಅದನ್ನು ಯಾರಿಂದಲೂ ಹಿಡಿದಿಡಲು ಆಗದು. ಆದರೆ ಸಮಯವನ್ನು ರೂಪಾಂತರಿಸಬಹುದು. ಅಂದರೆ ಚಣ ಚಣವೂ ಸಮಯವನ್ನು ಕೆಲಸದಲ್ಲಿ ತೊಡಗಿಸಿ ಉಪಯುಕ್ತವಾದದ್ದನ್ನು ಸಂಪಾದಿಸಬಹುದು. ಅದಕ್ಕೆ Time is money ಅಂತ. ಇಲ್ಲಿ kuto dhanam ಅನ್ನುವ ಮೂಲಕ ಅರ್ಥ ಅನ್ನುವುದಕ್ಕೆ ಹಣ ಅನ್ನುವ ಆಶಯವೇ ಇದೆ. ಹಾಗಂತ 24 ಗಂಟೆಗಳ ಕಾಲವನ್ನು ಷೇರುಪೇಟೆಯಲ್ಲಿ, ಬಡ್ಡಿ ವ್ಯವಹಾರದಲ್ಲಿ, ಲೇವಾದೇವಿಯಲ್ಲಿ ಅಥವಾ ಗಳಿಸಿದ ಹಣವನ್ನು ಎಣಿಸುವುದರಲ್ಲಿ ತೊಡಗಿಸಬೇಕು ಅಂತ ಅಲ್ಲ. ಜೀವನದ ಪ್ರತಿ ಕ್ಷಣವೂ ನಾವು ಗಳಿಸುತ್ತಾ ಇರುವುದು ಅನುಭವಗಳು. ಒಳ್ಳೆಯ ಅನುಭವಗಳೇ ಕೊನೆಯವರೆಗೂ ನಮ್ಮೊಡನೆ ಇರುವ ಬಾಳ ಸಂಗಾತಿ. ಅವೇ ನಮ್ಮ ಸಂಪತ್ತು ಮತ್ತು ಅರ್ಥ. ಅರ್ಥದ ಮೊದಲ ಅರ್ಥವೇ ಅರ್ಥ.
ಅಂದರೆ ಮೀನಿಂಗ್, ಆಶಯ, ಗುರಿ ಅಂತ. ಬಾಳಿನ ಅರ್ಥ ಅರ್ಥಾತ್ ಗುರಿಯನ್ನು ಅರಿತು ಸಾಧಿಸಬೇಕಾದರೆ ಚಣ ಚಣವನ್ನೂ ತಿಳಿವನ್ನು ತರುವ, ತನಗೆ ಮತ್ತು ಇತರರಿಗೆ ಒಳ್ಳೆಯದಾಗುವ, ಸೌಖ್ಯವನ್ನು ಹೆಚ್ಚಿಸುವ ಸತ್ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಒಂದೊಂದು ಕಣ ತುಂಡು ಚೂರು ಅನುಭವಗಳನ್ನೆಲ್ಲ ಸಂಗ್ರಹಿಸಿ ಸಾರವನ್ನು ಹಿಂಡಿ ತಿಳಿವನ್ನು ಹೊಂದಿ ಬಾಳ ಸಿರಿಯನ್ನು ಹೊಂದಬೇಕು. ಇದು ಈ Chennudi ಯ ಒಳದನಿಯಾಗಿದೆ, ನಿಜವಾದ ಅರ್ಥವೂ ಆಗಿದೆ. ನಿಮ್ಮ ಮನೆಯಾದ Vishweshwar Dixit. ಅರ್ಥದ ಮೊದಲ ಅರ್ಥವೇ ಅರ್ಥ. ಕನ್ನಡ ಕಲಿ ಬಿತ್ತರಿಕೆ, ಜನವರಿ 5, 2026.